ಹೌದು ಹೌದು.
ನೀ ಯಾವಾಗ ಆರ್ತಿ ಅತ್ತ ಯಾವತ್ತನಂದ್ರ ಅವ ಬದಲು ಹುಟ್ಟದಂಗ ಅಂತೇಳಿ ಯಾವಾಗ ಈ ಸಭಾದಾಗ ನೀ ಕೈ ಮಾಡಿ ಹೇಳಿದೆ ಅಂದ್ರ, ಇವತ್ತ ನಾ ಆರ್ತಿ ಅಂದ ನನ್ನ ತಾಯಿ ತಂದೆ ಹುಟ್ಲಾರ್ದಂಗೆ ಆಯ್ತಲ್ರಿ ನಾನು.
ಹೌದು ಹೌದು. ಹಾ ಹಾ.
ನೀವೆಲ್ಲ ಕಬ್ಬೂರ್ ಗ್ರಾಮದ ಹಿರಿಯರು ವಿಚಾರ ಮಾಡ್ರಿ.
ಹೌದು ಹೌದು.
ಆರ್ತಿ ಅಂದ್ರ ನನ್ನ ತಾಯಿ ತಂದೆ ಹುಟ್ಟಾರ ಬದಲು ಹುಟ್ಟದಂಗೆ ಆಯ್ತಲ್ಲ.
ಹೌದು ಹೌದು.
ನೀ ನಿಮ್ಮ ಅಪ್ಪಗೆ ಹುಟ್ಟಿದ್ದೆ ಅಂದ್ರ, ನನ್ನ ಮಕ್ಕಳು ಬಂದು ಕುಂದ್ರು.
ಹೌದು. ಹಾ.
ಒಟ್ಟ ಟೇಜ್ ಬಿಟ್ಟು ತೆಳಗಿಳಿದಿಲ್ಲ. ನಾ ಹೆಂಗ ಹಾಡ್ತೀನೋ ನನ್ನಂಗ ಗಂಡಸರಿಗತಿ ಹಾಡು, ನನ್ನಂಗ ಮಾತಾಡು. ನಿನಗೆ ಸಿದ್ಧಾಂತಿಗೆ ವಿಚಾರ ಒಳಗೆ ಬಿದ್ದು ಅದೇ ಉತ್ತರ ಪರಸು ನೆನಬಾಡಿ ಸಭಾದಾಗ ಉತ್ತರ ಪರಸು ನೆನಬಾಡಿ.
ಹೌದು ಹೌದು.
ನಿಮ್ಮ ತಿಂಡ ತಿಳಿದು ಹೋಯ್ತದ್ರ.
ಒಟ್ಟ ತೆಳಗೆ ಇಳಿದಿಲ್ಲ.
ಹೌದು.
ಇದೇ ಟೇಜ್ ಮೇಲೆ ಕುಂಡ್ರದು ಭಗವಂತ ನನಗೆ ಎಟ್ಟು ನನ್ನ ಗುರು ಸನ ಹನುಮಂತಗೌಡ ವಿದ್ಯೆ ಕಲಿಸ ನೋಡು, ನನ್ನ ಕುಲ್ಲ ಆಗಲಿ. ನಿನ್ನ ಗುರು ಯಾಟ ನಿನಗೆ ವಿದ್ಯೆ ಕಲಿಸ ನೋಡು, ನಿನ್ನ ಜಾಗದ ಮ್ಯಾಗ ಕುಲ್ಲ ಅಲ್ಲಿ ಇವತ್ತು ಈ ಊರಾಗ.
ಹಾ ಹಾ.
ಖರೆ ನಾ ಹೆಂಗ ಹಾಡ್ತೀನಿ ನೋಡ, ಹಿಂಗ ಗಂಡಸರ್ಗತ್ತೆ ನೀನೇ ಹಾಡ್ಬೇಕು, ನೀನೇ ಮಾತಾಡ್ಬೇಕು. ಈ ಸಭಾದಾಗ ನೀ ಗೆದ್ದು ಹೋದೆ ಅಂದ್ರೆ ಹೌದು ಆಳಿಗೆ ಪಿಂಟೋತಿನ ಈ ಊರಾಗ.
ನಿಮ್ಮಂಗ ಹಾಡಿದ್ರೆ ಮೂರ್ ಸಲ ಸಂಡಸ್ಕೊಳ್ ಬರ್ತಾನೆ ಇವ.
ನೀ ನಿಂದ್ರು, ನೀ ಯಾಕೆ ನಾ ಇದನ್ನ ಅಂತಿದ್ದಿಲ್ಲ.
ಹಾ.
ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳು ಕೂಡ ಇನ್ನೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸಿ.
ಹೌದು.
ಅದಕ್ಕೆ ಹೇಳ್ತಾರೆ ಮಹಾತ್ಮರು.
ಏನಂತ್ರಿ ಸರ?
ರಸಿಕನಾಡಿದ ಮಾತುಗಳು ಶಶಿ ಉದಯಿಸಿ ಬಂದಂತೆ.
ಹೌದಾ.
ರಸಿಕನಾಡಿದ ಮಾತುಗಳು ಶಶಿ ಉದಯಿಸಿ ಬಂದಂತೆ.
ಹಾ.
ರಸಿಕತೆ ಇಲ್ಲದವನ ಬರೇ ಮಾತು ಕಿವಿ ಒಳಗ ಕಬ್ಬಿಣದ ಗೂಟ ಜಡದಂತೆ ಸರ್ವಜ್ಞ ಅಂತ ಹೇಳೋರು.
ಹೌದು. ಹೌದು ಹೌದು.
ಇದ ಕೊಟ್ಟು ಕೈತಿ ನೋಡು.
ಯಾಕಪ್ಪ ಅಂತ ಕೇಳಿದ್ರ,
ಯಾಕ್ರಿ ಸರ?
ಬಹಳ ಒಳ್ಳೆ ಕಲಾವಿದ ಅದಾನ.
ಹಾ, ನಮ್ಮ ಪಿಂಟು ಮಾಸ್ತರ.
ಯಾರೋ ಆಳಿಗೆ ಪಿಂಟು ಮಾಸ್ತರ್.
ಪಿಂಟುನ ಆಪಣ ಅಂತ ಅದಾರ ಇಲ್ಲಿ.
ಇರ್ಲಿ, ಬಹಳ ಒಳ್ಳೆ ಕಲಾವಿದ ಅದಾನ. ಒಂದು ಮಾತು ಹೇಳ ನಿಮ್ಗೆಲ್ಲರಿಗೂ ಗುರ್ತದ.
ಏನ್ರಿ ಸರ?
ನಾ ಅಗಳಿ ಸಂದ್ರೆ ಮೊದಲ ಮಾತು ಚಾಲೆಂಜ್ ಕೊಟ್ಟ ಹಾಡಿಕೆ ಮಾಡ್ದ. ಅವನು ಏನು ಚಾಲೆಂಜ್ ಕೊಟ್ಟ?
ಏನ್ರಿ ಸರ?
ನೀವು ಹಗಲು 10 ಗಂಟೆ ತನಾನು ಆರತಿ ನೀವು ಮಾಡಲ್ಲ ತನ ನಾ ಆರತಿ ಮಾಡಂಗಿಲ್ಲ, ದಯವಿಟ್ಟು ಮಾತಾಡಕ್ ಪರ್ಮಿಷನ್ ಕೊಡ್ರಿ ಅಂತೇಳಿ ಅವ ಅಂದ.
ಹೌದು. ಹಾ ಹಾ.
ಅವನಿಗೆಲ್ಲರೂ ನೀವು ಶಾಂತ ರೀತಿಯಿಂದ ಕೂತ್ರಿ.
ಹೌದು.
ನಾನು ಒಂದು ಮಾತು ಏನ್ ಹೇಳ್ದ?
ಏನ್ರಿ ಸರ?
ಅವ ಹಗಲು 10 ಅಂದಿರ್ಬೇಕಾದ್ರೆ ಸಂಜೆ 5 ಆಗಲಿ.
ಹೌದು.
ಖರೆ ನೀವು ಯಾವಾಗ ಆರತಿ ಹತ್ತೀರಿ ಅವಾಗ ಆರತಿ ಮಾಡ್ತೀನಿ, ಅಲ್ಲಿ ತನ ಆರತಿ ಮಾಡಂಗಿಲ್ಲ ತೀವ್ರ ನಾನು ಕೈ ಎತ್ತಿ ಮಾತಾಡ.
ಸಂಜೆ 6 ಗಂಟೆ ತಕ ಹೊಂಟಾರ ಆರ್ತಿ.
ಹೌದು ಹೌದು.
6 ಗಂಟೆ
ನಿಂದ್ರಿ ನಿಂದ್ರಿ, ನೀವು ಗಡಬಡ ಮಾಡ್ಬೇಡ್ರಿ.
6 ಗಂಟೆ ತಕ ಆರ್ತಿ.
ನೀವೇನು ಇಲ್ಲಿ ಇಲ್ಲಿ ಗುಂಪದ್ರಿ, ಶಾಂತಿರಿ ನೀವು. ನೀವು ಶಾಂತಿರಿ.
ನೀವು ನೀವು
ಅವ ಏನ್ ಮಾಡ್ತಾನ ಗುರ್ತದ ನನಗ. ನೀವು ಶಾಂತಿರಿ ಒಟ್ಟ.
ನೀವು ಸುಮ್ಮ ಕೂಡ್ರಿ.
ನೀವು ನಿಂದ್ರಿ ನೀವು. ನೀವು ನನಗ ಕೂನ್ ಹೊಡಿಬೇಡ್ರಿ, ಹಾನು ಹೊಡಿಬೇಡ್ರಿ, ನೀವು ಬರೀ ಶಾಂತ ಕುಂಡ್ರಿ.
ಹೌದು.
ಅವ ಮಾತಾಡಿ ಪಿಂಟು.
ಹೌದು.
ಒಂದು ಮಾತು ಹೇಳ್ದ.
ಏನು ಸರ?
ಸಿದ್ಧಾಟಿಗಾಗ ವಿಷಯ ಇನ್ನು ನಡೀತದ.
ಹಾ. ಹೌದು.
ಖರೆ ಒಂದು ಮಾತು ಏನ್ ಹೇಳ್ದ?
ಏನ್ರಿಪ್ಪ?
ಆರ್ತಿ ಅಂತ ಹೇಳಿ ಪರಸು ಮಾಡ್ತಾರ ಅಂದಂದ್ರೆ ಬದಲು ಹುಟ್ಟದಂಗ ಅಂದ್ರೆ ಅಂದಾನಿಲ್ರಿ?
ಹೌದು. ಅಂದನಲ್ರಿ.
ಆರ್ತಿ ಅಂದಂದ್ರೆ ಬದಲು ಹುಟ್ಟದಂಗ ಅಂತ ಹೇಳಿ ಅಂದಾನ.
ಹಾ ಹಾ.
ಇದು ಕಬ್ಬೂರು ಗ್ರಾಮದ ಹೆಸರ.
ಹೌದು.
ಹರಿ ಹೊತ್ತಕ.
ಕಬ್ಬೂರ ನಿಂದ್ರಿ, ಕಬ್ಬೂರು ಗ್ರಾಮದ ಹೆಸರ. ನಾ ಏನ ಸಣ್ಣ ವಿದ್ಯೆ ಚಡ್ಡಿ ಹಾಕೋತಿದ್ದೆ ನಾ.
ಹೌದು ಹೌದು.
ನಾ ಚಡ್ಡಿ ಹಾಕೊಳ್ಳಾಗ ಇನ್ನ ಹಾಡಿಕೆ ಒಳಗೆ ಪ್ರಾರಂಭ ನಂದು ಇದ್ದಿದ್ದಿಲ್ಲ.
ಹೌದು. ಹೌದು.
ಆ ಟೈಮ್ದಾಗ ಇಂಡಿ ಜಟ್ಟಪ್ಪ ಇದೇ ಊರಿಗೆ ಬಂದಾನ.
ಹಾ ಹಾ.
ಇದೇ ಊರಿಗೆ ಬಂದು ಅವಕಳ ಸೋಕಳ ಬಾಯಿಲೆ ಮಾತಾಡಿ ಮುಂಜಾನೆ 9 ಗಂಟೆ ಆದ್ರೆ ಬಿಡ್ಲಾರ್ದ ಕೂತಾರೆ. ಇದೇ ನಮ್ಮ ಕಾಕ ಗುರುಜಿಯವ್ರಿಗೆ ಬಿಡ್ಲಾರ್ದ ಕೂತಾರೆ.
ಏ ಹಿಂಗ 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 ಕೈ
ಹೌದು ಹೌದು.
ನಿಂದ್ರಿ. ಹಂಗ ಬಾಯಿಲೆ ಏನಾರ ಅಕಾಲ ಸಕಾಲ ಶಬ್ದಗಳನ್ನು ಹೋಗಿ ಹಿರಿಯರ ಕೈಲೆ ಕಟ್ಟಿಸ್ಕೊಳ್ಳಂತ ಯಾವಾರ ಆಗಬಾರದು ಅಂತ ಹೇಳಿ ಸಿದ್ಧಾಟಿಗಾಗಿ ನಮಗೆ ಏನೇನು ತಿಳಿತಾ ಅದ್ರ ವಿಷಯ ಮಾತಾಡೋದು ಅಂತ ನಾ ಮಾತು ಹೇಳಿದ್ದ.
ಹೋಗಿ. ಹೌದು.
ಯಾವಾಗ ಪಿಂಟು ಮಾಸ್ತರ ನಿನ್ನ ತಲೆಯಾಗ ಬಂದು ನೀ ಸಾವಿರ ನನಗೆ ಮಾತಾಡು, ನಾ ಮಾತಾಡ್ಸೋಳಕ್ ತಯಾರದೀನಿ, ಹೊಳ್ಳಿ ಮಾತಾಡಕ್ ತಯಾರದೀನಿ.
ಹಾ ಹಾ. ಹೌದು.
ಕರೆ ಹೊಲಸ ಶಬ್ದಗಳು ನನ್ನ ಬಾಯಿಲಿಂದ ಬಂದಿರಬಾರ್ದು, ನಿನ್ನ ಬಾಯಿಲಿಂದ ಬಂದಿರಬಾರ್ದು.
ಹೌದು ಹೌದು.
ನೀ ಯಾವಾಗ ಆರ್ತಿ ಅತ್ತ ಯಾವತ್ತನಂದ್ರ ಅವ ಬದಲು ಹುಟ್ಟದಂಗ ಅಂತೇಳಿ ಯಾವಾಗ ಈ ಸಭಾದಾಗ ನೀ ಕೈ ಮಾಡಿ ಹೇಳಿದಂದ್ರ ಇವತ್ತ ನಾ ಆರ್ತಿ ಅಂದ ನನ್ನ ತಾಯಿ ತಂದೆ ಹುಟ್ಲಾರ್ದಂಗೆ ಆಯ್ತಲ್ರಿ ನಾನು.
ಹೌದು ಹೌದು. ಹಾ ಹಾ.
ನೀವೆಲ್ಲ ಕಪೂರ್ ಗ್ರಾಮದ ಹಿರಿಯರು ವಿಚಾರ ಮಾಡ್ರಿ.
ಹೌದು ಹೌದು.
ಆರ್ತಿ ಅಂದ್ರ ನನ್ನ ತಾಯಿ ತಂದೆ ಹುಟ್ಟಾರ ಬದಲು ಹುಟ್ಟದಂಗೆ ಆಯ್ತಲ್ಲ.
ಹೌದು ಹೌದು.
ನೀ ನಿಮ್ಮ ಅಪ್ಪಗೆ ಹುಟ್ಟಿದ್ದೆ ಅಂದ್ರ ನನ್ನ ಮಗಲು ಬಂದು ಕುಂದ್ರು, ಒಟ್ಟ ಟೇಜ್ ಬಿಟ್ಟು ತೆಳಗಿಳಿದಿಲ್ಲ.
ಹೌದು. ಹಾ.
ನಾ ಹೆಂಗ ಹಾಡ್ತಿರೋ ನನ್ನ ಗಡಸರಿಗತಿ ಹಾಡು, ನನ್ನಂಗ ಮಾತಾಡು, ನಿನಗೆ ಸಿದ್ಧಾಂತಿಗೆ ವಿಚಾರ ಒಳಗೆ ಬಿದ್ದು ಅದೇ ಉತ್ತರ ಪರ್ಸನ್ ಇರಬೇಡಿ ಸಭಾದಾಗ ಉತ್ತರ ಪರ್ಸನ್ ಇರಬೇಡಿ.
ಹೌದು ಹೌದು.
ನಿಮ್ಮ ತಿಂಡ ತಿಳಿದು ಹೋಯ್ತದ್ರ
ಒಟ್ಟ ತೆಳಗೆ ಇಳಿದಿಲ್ಲ, ಇದೇ ಟೇಜ್ ಮೇಲೆ ಕುಂಡ್ರದು ಭಗವಂತ ನನಗೆ ಎಟ್ಟು ನನ್ನ ಗುರು ಸೊನ್ನೆ ಹನುಮಂತಗೌಡ ವಿದ್ಯೆ ಕಲಿಸ ನೋಡು, ನನ್ನ ಕುಲ್ಲಾಗ್ಲಿ ನಿನ್ನ ಗುರು ಎಟ್ಟು ನಿನಗೆ ವಿದ್ಯೆ ಕಲಿಸ ನೋಡು, ನಿನ್ನ ಜಾಗದ ಮ್ಯಾಗ ಕುಲ್ಲಾಲಿ ಇವತ್ತು ಈ ಊರಾಗ.
ಹೌದು.
ಖರೆ ನಾ ಹೆಂಗ ಹಾಡ್ತೀನಿ ನೋಡ, ಹಿಂಗ ಗಂಡಸರ್ಗತ್ತೆ ನೀನೇ ಹಾಡ್ಬೇಕು, ನೀನೇ ಮಾತಾಡ್ಬೇಕು.
ಹಾ ಹಾ.
ಈ ಸಭಾದಾಗ ನೀ ಗೆದ್ದು ಹೋದ್ರೆ ಹೌದು ಹಾಡಿಗೆ ಪಿಂಟೋತಿನ ಈ ಊರಾಗ.
ನಿಮ್ಮಂಗ ಹಾಡಿದ್ರೆ 3 ಸಲ ಸಂಡಸ್ಕೊಳ್ ಬರ್ತಾನೆ ಇವ.
ನೀ ನಿಂದ್ರು, ನೀ ಯಾಕೆ ನಾ ಇದನ್ನ ಅಂತಿದ್ದಿಲ್ಲ.
ಹಾ.
ಆರ್ತಿ ಅಂದ್ರೆ ಬದಲು ಹುಟ್ಟದಂಗ ನಾನವ.
ಹೌದು ಹೌದು ಅಂದಾನ.
ನಾ ಏನಾರ ಇಂಥ ಮಾತು ಮಾತಾಡಿದ್ರಿ ಬದಲು ಹುಟ್ಟದಂಗ, ಅಪ್ಪ ಹುಟ್ಟದಂಗ, ಅವು ಹುಟ್ಟದಂಗ ನಾನು ನೀವು ಕರೆ ಸತ್ಯ ನ್ಯಾಯ ಮಾಡ್ರಿ
ನೀವೇನು ಅಂದಿಲ್ಲ. ಹೌದು ಹೌದು.
ಸರ.
ಅಂದಿನನ್ರಿ ನಾನು.
ಹರಿವತ್ತು ಹರಿವತ್ತು ಕಾಟ ಮಾಡೋದು, ಕಾಟ ಹರಿವತ್ತು ಕಾಟ ಮಾಡ್ತೇವೆ ನಾವು.
ಆ ನೀವು 6ಕ್ಕೆ ಮಾಡ್ರಿ, 9ಕ್ಕೆ ಮಾಡ್ರಿ, 3 ದಿನ ನಡೀಲಿ ನೋಡ್ರಿ.
ಹಾ ಹಾ.
ನಾ ನೀವೇನ್ರಿ ಹಠ ಒಟ್ಟ ಕೇಳುದಿಲ್ಲ.
ಹೌದು.
ಆಗಲೇ ನೀವು ಮಾತಾಡಬಾರ್ದು ಮಾತು ಬಿಟ್ಟಿನ.
ಹಾ ಹಾ.
ಈಗ ನೀವು ಸಾವಿರ ಮಾತಾಡಿದ್ರೆ ನಾ ಕೇಳುದಿಲ್ಲ.
ಹೌದು ಹೌದು.
ಅವ ನನಗೆ ಯಾವಾಗ ಬದಲು ಹುಟ್ಟಿ ಅಂದಾರಂದ್ರೆ ಅವ ಟೇಜಿಗೆ ಬರ್ಬೇಕು, ಇಲ್ಲೇ ಕುಂಡಿರ್ಬೇಕು. ನಾ ಹೆಂಗ ಹಾಡ್ತೀನಿ, ನೀವು ಒಟ್ಟು ನಿಮ್ದೇನು ಕೆಲಸ ಅದ? ನಾ ಇವತ್ತು 5 ಗಂಟೆ ಬೇಡ, 6 ಗಂಟೆಗೆ ನಮ್ಮನ್ನು ನೀವು ಆರತಿ ಮಾಡಿ ಕಳ್ಸೋರಿದೀರಿ.
ಹೌದು ಹೌದು.
ನಂದು ಅವಂದು ಇವತ್ತು ಈ ಊರಾಗ ತಿಂಡಿ ನಡೆದ.
ಹಾ ಹಾ.
ಈ ಊರಾಗ ತಿಂಡಿ ಅವಂದ್ರ ತಿಳಿಬೇಕು, ಬೇಕಾದ್ರೆ ನಂದ್ರ ತಿಳಿಬೇಕು.
ಹೌದು
ನಾ ಹೆಂಗ ಹಾಡ್ತೀನಿ ಹಂಗ ಹಾಡ್ಬೇಕು, ನಾ ಹೆಂಗ ಮಾತಾಡ್ತೀನಿ ಹಂಗ ಮಾತಾಡ್ಬೇಕು. ಟೇಜ್ ಬಿಟ್ಟು ತೆಳಗಿಳಿದ್ರೆ ಒಂದಕ್ಕೆ ಸಹಿತ ಹೋಗುದಿಲ್ಲ. ಸೇರಿ ಕೇಳ್ತ ಕೇಳ ಮಗಳ ಇವತ್ತು ನಾನು ಕೂಡ.
ಹೌದು ಹೌದು.
ನಾವ ಕಪೂರ್ ಟೇಜ್ ಮ್ಯಾಗ ಒಂದ್ ಗೋಟ ಕಪೂರ ಒಂದ್ ಗೋಟ ಹೋಗ್ತಾವ. ಅಂಗಡಿ ಪಿಂಟು ನೀವ ಕಿತ್ಕೊಂಡ್ ಹೋಗಿರಿ. ಒಂದ್ ಗೋಟ್ ಅಟ್ಟ ಐತೆ, ಒಂದ್ ಗೋಟ ಕಿತ್ಕೊಂಡ್ ಪ್ರಶ್ನೆ
ಏ ಬಿಡ್ರಿ, ಈಗ ಬಹಳ ಕದ್ದಿ ಕಡಿ ಒಬ್ಬರಿಗೆ ಹೇಳ್ತಿದ್ರೆ ನಾವು ಮಾತಾಡಂಗ.
ಇಲ್ಲ. ಪ್ರಶ್ನೆ ಅಟ್ಟ ಐತೆ.
ಓ ಬಿಡ್ರಿ, ಯಾರು ಮತ್ತೆ ಯಾವ ಮಾತಾಡ್ತು ಅಪ್ಪ ಹುಟ್ಟಿ ಅಂದ್ರೆ ಸುಮ್ಮನೆ ಇರ್ತೀರಿ ನೀವು. ನಾವೇನ್ ಮತ್ತೆ ಬಿಡ್ರಿ, ಏನ್ ಹೇಳ್ತೀರಿ?
ನೀವು ಅಭಿಮಾನ ಅಟ್ಟ ಐತಲ್ಲ,
ಏ ಕ್ಯಾಲೆ ಹಾಡು ನಾನು ಹೋಗು ನಾವು. ಏನ್ರಿ ಕಾಕಾರ ಹೆಂಗ್ರಿ ಇದು? ಅರೆ ಅವ ಮಾತಾಡ ಸುಮ್ಮನೆ ಇರ್ತಾರ, ನಾ ಮಾತಾಡ
ಅವ ಅಟ್ಟ ನೀವು
ಏನ್ರಿ ಹಂಗ ಅಂದ್ರಿ ಯಾರು ಎತ್ತಿರ್ನ? ಏ ಲಕ್ಷ ಕೊಡುದ್ರಿ ಇವತ್ತು ಮುಂದೆ ಕೂತ ಯಾರ ಹಾದ್ರ ಏನ್ರಿ ಅದು?
ಏ ಹೇಳತ್ತ ಗಪ್ಲ, ಅವ ಹೇಳತ್ತ ಗಪ್ಲ.
ಅವ
ಏ ಬರೋಬ್ಬರಿ ಐತಿ ನಿಂದ.
ನಿಂದ್ರಿ, ಹಾ ಕರೆಕ್ಟ್ ಬಾಯ್ಲಿ.
ಪಿಂಟು
ಮತ್ತ ಅವ ಬದಲು ಹುಟ್ಟಿ ಯಾಕಂದ ಹೋ ಬಾಬಾ, ಅವ ಬಾಳ ಹುಟ್ಟಿದ್ದ ಯಾಕಂದ ಅದ ಮಾತಾಡ್ಬೇಕಾ ಮಾತಾಡ್ಸೋದು ಏನ್ ನಾನು
ಏ
ಮಾಸ್ತರ್ ಸಮಾಧಾನ.
ಏನಂದ್ರಿ ನಿಂದ್ರು ಬಿಡು. ಅವ ಇವ ಏನ್ ಮಾತಾಡ್ತಾ ಮಾತಾಡ್ಸೋದು ನಾನು? ಏ ಒಟ್ಟ ಏನು ಮಾತಾಡ್ಬೇಡ್ರಿ ಈಗ ಬಿಡು ಬರ.
ಈ ಕಡೆ ಸಮಾಧಾನ.
ನೀ ದೊಡ್ಡವ, ಈ ಊರನ್ನವ್ರು ದೊಡ್ಡವ್ರು, ಹೆಚ್ಚಿಗೆ ಏನು ಮಾತಾಡ್ಬೇಡ.
ಏ ತಲೆ ಕೆಡಿಸ್ಕೋಬೇಡ, ಕೈ ಜೋಡಿಸ್ತದ ದಮ್ಮ
ನನಗೆ ನಿಗುದಿಲ್ಲ. ನೀ ಏನು ಜೋಡಿಸ್ಬೇಡ, ಬಿಡು, ಬೇಡ ಕೆರಿತು ಬಿಡು. ಏ ಬಿಡು ಮರ, ಬಿಡು ಮರ, ಸುಮ್ಮನೆ ನಾನು
ಇಲ್ಲಿ
ನೀನ ಏ ಬೇಡ ಹೋಗ್ಬೇಡ ನೀ.
ತಲೆಗೆ ಗೊತ್ತಿಲ್ಲ, ಸುಮ್ ಬಿಡಕ್ ಬಿಟ್ಟಿನಿ.
ಏ ಮಾಸ್ತರ ಬಿಡುರಿ.
ಬೇಡ ನನಗೆ ಕೊಳ ಮೇಲದು.
ನಾನು ಹತ್ತು ಮಾತಾಡು, ನೀ ಮಾತಾಡ ಸುತ್ತ ಅವ್ರಿಗೆ ಹೇಳ್ದಮ್ಮ.
ಏ ಮಾಸ್ತರ
ಏನ್ ಹೇಳ್ತೀನಿ?
ಈಗ ಅಂದಿ ಇಲ್ಲ,
ಸುಮ್ಮನೆ ಯಾರು ಹೇಳುದು?
ಹತ್ತು ಏನ್ ಮಾತಾಡ?
ಈಗ ನೀ
ಅಪ್ಪ ಹುಟ್ಟಿದ ಅವು ಹುಟ್ಟಿದ ಹತ್ತು ಮಾತಾಡ್ತಿ.
ಯಾರು ಹೊಡಿಗ ಯಾರು ನನಗಾಯ್ತು?
ಏನ್
ಅಲ್ಲಿ ಏನ್ ಮಾಸ್ತರ? ಏ ಮಾಸ್ತರ
ನೀ ನನಗಂದಿ ಇಲ್ಲ ವಿಷಯ ಈಗ ನಾನು ನೀನು ಹತ್ತೇನಿಲ್ಲ.
ನೀ ದೊಡ್ಡಪ್ಪ, ನನ್ ಈ ಊರ್ ಮಂದಿನ ಬೆಳಸಾಕು ದೊಡ್ಡವ್ರು ಅದಾರ, ನೀನು ದೊಡ್ಡವದ.
ದಯವಿಟ್ಟು ಅವನಿಗೆ ಮಾತಾಡ್ಬೇಡ್ರಿ.
ಈಗ
ನಾ ಮಾತಾಡು ಒಂದ್ ನಿಮಿಷ ಸಮಾಧಾನ. ನಾವು ಕಾಕ ದಯವಿಟ್ಟು ನಿಮ್ಗ ಕೈ ಜೋಡಿಸ್ತಾವ.
ಏನ್ ಸಮಾಧಾನ ಆಗುದು?
ಏನ್ ಮಾತಾಡ್ತಾನ ಮಾತಾಡ್ತಾನ, ನನಗ್ ಮಾತಾಡ್ಕತ್ತಾನ. ಪಾರ್ಟಿ ಕಟ್ಬೇಡ್ರಿ. ಅವ ನಲ್ಲಿ ಜ್ಞಾನ ಇದ್ದುದು ಖರೆ ಅದ, ಅವ ಜ್ಞಾನದಿಂದೇ ಮಾತಾಡ್ತಾನ. ನಾವ್ ಅದು ಯಾಕೆ ಮಾತಾಡಿದ್ರೆ ಅಂದ್ರೆ ನಾಳೆಗೆ ಹಗಲ ಪುಕಾಟ್ ಹಾಡಿಕೆ ಆಗಲ್ಲ ಅಂತೇಳಿ ನೀಟ್ ಅಂದಿವಿ. ಅವನಿಗೆ ಅನ್ನೋದು ನಾನು ಕೊಳ ಬಿದ್ದಿತ್ತಲ್ಲ. ನೀವು ಪಾರ್ಟಿಷನ್ ಕಟ್ಟಬೇಡ್ರಿ, ನಿಮ್ಮ ಮನಿ ಮಗ ಅಂತೇಳಿ ವಿನಂತಿ ಮಾಡ್ತಾನ. ಸುಮ್ಕೊಂಡ್ರಿ, ವಿಷ ಹತ್ತದಂದ್ರ ಅದು ಹತ್ತು ತಾನೆ. ಮಾತಾಡು,
ನಿಮ್ಮ ಮೈಕ್ ಇಡ್ರಿ, ಹೇಳ್ತೀನಿ. ನಿಮ್ಮ ಮೈಕ್ ಇಡು ಮರ ದೇವ್ರ, ಸುಮ್ ಕೂಡಕ ಸರಿ.
ಮಾತಾಡ ಮಾರಕ್ ಹೋಗ್ರಿ.
ನೀ ಕುಂಡ್ರಿ ಮರ, ಸುಮ್ ಕುಂಡ್ರ, ಗೊತ್ತಾಗುದು.
ನಿನ್ನ ಗೊತ್ತಿಲ್ಲ ಮನ್ ಮಾತಾಡ.
ಕುಂದ್ರ ಮರ, ಯಾರ್ ಕತಿ ಕಡಿತಿ? ನೀ ಕುಂಡ್ರಲ್ಲ.
ನಿನ್ನ ಕತ್ತಿಗಳ ನಿನಗ ಅವಗನ ಆಗಲಿ ಪುಸ್ತೆ.
ಏ ಮರ, ನೀ ಸುಮ್ ನೀ ತಳ ಕುಂಡ್ರು ಅಪ್ಪ, ತಳ ಕುಂಡ್ರು.
ಹಂಗಾಯ್ತು.
ಏನ್ರಿ
ಇಶಕ್ ಇಶಕ ಮಾತಾಡ್ರಲ್ಲ.
ಮತ್ತೆ ಈಶಾ ಮಾತಾಡ್ತೀನಿ, ಏನ್ ಮಾತಾಡತ್ತೆ ಹೋಗಕ್ಕ? ಏನ್ ತಲೆ ಕೆಲಸ ನೀವು? ಮುಂದೆ ಏನ್ ಮಾತಾಡತ್ತೀನಿ?
ವಿಷಯನೇ ಮಾತಾಡ್ತೀವಿ.
ಅವ ಯಾರು ಅಲ್ಲಿ ಅವ ಬದಲು ಹುಟ್ಟಬೇಕಾದ್ರೆ ಸುಮ್ಮನೆ ಅವಾಗ ಯಾಕೆ ಸುಮ್ಮನಿದ್ರಿ ನೀವು? ಏ ಬಟ್ಟೆ ಮಾತಾಡೋದು ಅಲ್ಲ ನಿಮ್ಮ ಅನ್ಬೇಕಾಗಿತ್ತು ನೀವು.
ಯಾರೋ ಅಪ್ಪ ಹುಟ್ಟಿರ್ತಾರ ಬಲ್
ಏನ್ ಏನ್ ಏನಾರು
ಏ ಕಾಕ, ಅಲ್ಲ ಆಗಲೇ ಅವ್ರು ಮಾತಾಡ ಗಪ್ ಕೂತಿದ್ರಿಲ್ಲ ಅವಾಗ.
ಏನ್ ಪಿಂಟು
ಅಲ್ಲ, ಅವ ಮಾತಾಡ ಸುಮ್ಮನಿರಿ, ನಾ ಮಾತಾಡ. ಹಾ ಹಾ
ಅಲ್ಲಿ ನೀವು ಇಟ್ಟಿದ್ರಿ ಅಂತ ಗುರುಗಳು, ದೊಡ್ಡ ಗುರುಗಳು ಅವ್ರು ಬೇಕಾದ್ರೆ ಸುಮ್ ಕೂತಾರ, ಗೊತ್ತಾಗತ್ತಿಲ್ಲ ಅವ್ರಿಗೆ. ಮತ್ತ ಅವ್ರು ಮಾತಾಡ ಗಪ್ ಕೂತಿರ್ತಾರೆ ಅವಾಗ, ಈಗ ಯಾಕೆ ಬಾಯ್ ಮಾಡ್ತಾರೆ ಹಂಗಾರ? ಮತ್ತೊಬ್ಬ ಯಾರಿಗೆ ಮಾತಾಡಿಸ್ಬಾರ್ದ.
ಏ ಕುಂಡ್ರಿ. ಹಲೋ.
ಸ್ವಲ್ಪ ಈ ಕಡೆ ಬರ್ಬೇಡ್ರಿ.